ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನಾವು ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಬಹು ನಿರೀಕ್ಷಿತ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಚರ್ಚೆ ಮಾಡ್ತಕ್ಕಂತಹ ಒಂದು ವಿಡಿಯೋ ಪಾಠ ಆಗಿರ್ತದೆ. ವಿಷಯ ಸಮಾಜ ವಿಜ್ಞಾನ, ಅಂಕಗಳು ಎಂಬತ್ತು. ಸರಿ ಸುಮಾರು ಎಂಬತ್ತು ಅಂಕಗಳಿಗೆ ಬರತಕ್ಕಂತಹ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಪತ್ರಿಕೆ ಉತ್ತರಗಳ ಸಹಿತ ಚರ್ಚೆ ಮಾಡ್ತಕ್ಕಂಥದ್ದು. ಇಲ್ಲಿ ಒಂದು ಗಮನದಲ್ಲಿಟ್ಟುಕೋಬೇಕಾಗಿರ್ತಕ್ಕಂಥದ್ದು ಏನಂತಂದರೆ, ದ್ವಿತೀಯ ಭಾಷೆ ಇಂಗ್ಲೀಷ್ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರತಕ್ಕಂತಹ ದ್ವಿತೀಯ ಭಾಷೆ ಇಂಗ್ಲೀಷ್ನ ಮೂರು ಪ್ರಶ್ನೆ ಪತ್ರಿಕೆಗಳನ್ನು ಚರ್ಚೆ ಮಾಡಿದ್ವಿ. ಮೂರರಿಂದ ಅರವತ್ತ್ನಾಲ್ಕು ಅಂಕಗಳು ಬಂದಿರತಕ್ಕಂತಹ ಆ ಪ್ರಶ್ನೆ ಪತ್ರಿಕೆಗಳಾಗಿದ್ದವು. ಹಾಗಾಗಿ ನಮ್ಮ ವಿಡಿಯೋಗಳನ್ನ ನೋಡಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳು ಪ್ರಶ್ನೆ ಪರೀಕ್ಷೆ ಮುಗಿದ ದಿನ ಕೀ ಆನ್ಸರನ್ನು ಕೂಡ ಹಾಕಿದ್ವಿ. ಅವುಗಳಲ್ಲಿರ್ತಕ್ಕಂಥ ಕಮೆಂಟ್ಗಳು ನೋಡಿ ಭಾಳಷ್ಟು ಸಂತೋಷ ಆಯಿತು. ಕೆಲವೊಬ್ಬರು ಜಸ್ಟ್ ಪಾಸ್ ಆಗ ಆಗ್ತೀನಿ ಅಂತಕ್ಕಂಥ ಗ್ಯಾರಂಟಿ ಇಟ್ಕೊಂಡಿರ್ತಕ್ಕಂಥವ್ರು ನನಗೆ ಫಿಫ್ಟಿ ಪ್ಲಸ್ ಮಾರ್ಕ್ಸ್ ಬರ್ತವೆ, ಕೆಲವೊಬ್ಬರು ಸೆವೆಂಟಿ ಏಯ್ಟ್ ಬರ್ತದೆ, ಸೆವೆಂಟಿ ನೈನ್ ಬರ್ತದೆ, ನನಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರ್ತದೆ ಸರ್ ನಿಮ್ಮ ವಿಡಿಯೋ ನೋಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ಭಾಳಷ್ಟು ಸಂತೋಷ ಆಯಿತು. ಹಾಗಾಗಿ ಇವತ್ತು ನಾವು ಇಲ್ಲಿ ಸಮಾಜ ವಿಜ್ಞಾನ ಪರೀಕ್ಷೆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ನಿರೀಕ್ಷಿತವಾಗಿರ್ತಕ್ಕಂತಹ ಮತ್ತು ಉತ್ತರಗಳನ್ನು ಚರ್ಚೆ ಮಾಡ್ತಕ್ಕಂಥದ್ದು. ಸೊ ಮೊದಲೇ ಬಾರಿಗೆ ನಮ್ಮ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ತಡ ಮಾಡದೆ ವಿಡಿಯೋವನ್ನು ಪ್ರಾರಂಭಿಸ್ತಕ್ಕಂಥದ್ದು. ಮೊದಲನೆಯ ಪ್ರಶ್ನೆ, ಪ್ರತಿ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅದನ್ನು ಅದನ್ನು ಪೂರ್ಣಗೊಳಿಸಲು ಸರಿಯಾದ ಉತ್ತರಗಳನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ನಿಮ್ಮ ಉತ್ತರವನ್ನು ಪತ್ರಿಕೆಯಲ್ಲಿ ಬರೆಯಿರಿ ಅಂತಕ್ಕಂಥದ್ದು. ಸೊ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಿರ್ತಕ್ಕಂಥದ್ದು, ಬಹು ಆಯ್ಕೆಯ ಪ್ರಶ್ನೆಗಳು ಎಂಟು ಅಂಕಗಳಿಗೆ ಇರತಕ್ಕಂತಹ ಪ್ರಶ್ನೆಗಳು ಆಗಿರ್ತಕ್ಕಂಥವು. ಮೊದಲನೆಯ ಪ್ರಶ್ನೆ, ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು ಯಾರು? ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು ಯಾರಪ್ಪ ಅಂತಂದರೆ ಇಲ್ಲಿ option A Francisco de Almeida, ನೆನಪಿಟ್ಕೋಬೇಕು. ಇನ್ನು ಎರಡನೇ ಪ್ರಶ್ನೆ, ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕವೆಂದು ನಾಮಕರಣಗೊಂಡಿರತಕ್ಕಂತಹ ವರ್ಷ ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನ್ ಬಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕವೆಂದು ನಾಮಕರಣಗೊಂಡಿರತಕ್ಕಂಥ ವರ್ಷ ಯಾವುದಂತಂದರೆ ಇಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರು, ತೃತೀಯ ಆರ್ಥಿಕ ಆಧಾರ ಸ್ತಂಭ ಎಂದು ಕರೆಯಲ್ಪಡುವ ಯು ಎನ್ ಒದ ಸಹಾಯಕ ಸಂಘದ ಸಂಸ್ಥೆ ಯಾವುದು ಅಂತಕ್ಕಂಥ ಪ್ರಶ್ನೆಗೆ ಆಪ್ಷನ್ ಡಿ ವಿಶ್ವ ವ್ಯಾಪಾರ ಸಂಸ್ಥೆ ಡಬ್ಲ್ಯೂ ಟಿ ಒ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರ್ತದೆ. ತೃತೀಯ ಆರ್ಥಿಕ ಆಧಾರ ಸ್ತಂಭ ಎಂದು ಕರೆಯಲ್ಪಡುವ ಯು ಎನ್ ಒದ ಸಹಾಯಕ ಸಂಘ ಸಂಸ್ಥೆ ಯಾವುದಪ್ಪ ಅಂತಂದರೆ ಇಲ್ಲಿ ಡಬ್ಲ್ಯೂ ಟಿ ಒ ವಿಶ್ವ ವ್ಯಾಪಾರ ಸಂಸ್ಥೆ, World Trade Organisation. Next question, question number four, ಅಸ್ಪೃಶ್ಯತೆಯು ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಎಂದು ಹೇಳಿರ್ತಕ್ಕಂಥವ್ರು ಯಾರು ಅಂತಕ್ಕಂಥ ಪ್ರಶ್ನೆಗೆ ಇಲ್ಲಿ ನಾಲ್ಕು ಆಪ್ಷನ್ಗಳಿದ್ದಾವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಮಹಾಕವಿ Pampa, Gandhiji, Jyotiba Phule. So correct answer ಯಾವುದಪ್ಪ ಅಂತಂದರೆ ಇಲ್ಲಿ ಗಾಂಧೀಜಿಯವರು ಅಸ್ಪೃಶ್ಯತೆ ಅಂತಕ್ಕಂಥದ್ದು ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಎಂದು ಹೇಳಿರ್ತಕ್ಕಂಥವ್ರು. ಮುಂದಿನ ಪ್ರಶ್ನೆ, ಚಂದ್ರನ ದಕ್ಷಿಣ ಧ್ರುವದ ಬಳಿ ಇಳಿದ ಪ್ರಪಂಚದ ಮೊದಲ ದೇಶ ಯಾವುದು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ನಿಮಗೆ ಗೊತ್ತಿರುವಂಗೆ ಭಾರತ. ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಇಳಿದಿರತಕ್ಕಂತಹ ಪ್ರಪಂಚದ ಮೊಟ್ಟ ಮೊದಲ ದೇಶ ಯಾವುದಪ್ಪ ಅಂತಂದರೆ ಭಾರತ. ಚಂದ್ರನ ಉತ್ತರ ಧ್ರುವದ ಮೇಲೆ ಸಾಕಷ್ಟು ದೇಶಗಳು ಇಳಿದಿರತಕ್ಕಂಥದ್ದು, ಬಟ್ ದಕ್ಷಿಣ ಧ್ರುವದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇಳಿದ ದೇಶ ಯಾವುದಪ್ಪ ಅಂತಂದರೆ ಇಲ್ಲಿ ಭಾರತ ಆಗಿರ್ತದೆ. ಪ್ರಶ್ನೆ ಸಂಖ್ಯೆ ಆರು, ನೀತಿ ಆಯೋಗದ ದಿನವಹಿ ಆಡಳಿತವನ್ನು ನಿರ್ವಹಿಸುವವರು ಯಾರು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ನೀತಿ ಆಯೋಗದ ಉಪಾಧ್ಯಕ್ಷರು ಅದರ ದಿನವಹಿ ಆಡಳಿತವನ್ನು ನಿರ್ವಹಿಸುತ್ತಾರೆ. ನೆಕ್ಸ್ಟ್, ರಮೇಶನು ತನ್ನ ಮಗಳ ವಿವಾಹವನ್ನು ಮಾಡಲು ಹಣವನ್ನು ಉಳಿತಾಯ ಮಾಡಬೇಕಾಗಿದ್ದು ಅವನು ಬ್ಯಾಂಕಿನಲ್ಲಿ ತೆರೆಯಬೇಕಾಗಿರ್ತಕ್ಕಂಥ ಖಾತೆ ಯಾವುದಂತಂದರೆ ಇಲ್ಲಿ ಆಯ್ಕೆ ಎ ಅಥವಾ ಆಪ್ಷನ್ ಎ ಆವರ್ತ ಠೇವಣಿ ಖಾತೆಯನ್ನು ತೆಗಿಬೇಕಾಗ್ತದೆ ಬ್ಯಾಂಕ್ನಲ್ಲಿ. ಪ್ರಶ್ನೆ ಸಂಖ್ಯೆ ಎಂಟು, ಕೊನೆಯ ಪ್ರಶ್ನೆ ಮಲ್ಟಿಪಲ್ ಚಾಯ್ಸ್ನಲ್ಲಿ, ಭಾರತದಲ್ಲಿ ಹಣಕಾಸು ವರ್ಷ ಆರಂಭವಾಗುವುದು. ಭಾರತದಲ್ಲಿ ಹಣಕಾಸು ವರ್ಷ ಆರಂಭವಾಗುವುದು ಯಾವಾಗಪ್ಪ ಅಂತಂದರೆ ಇಲ್ಲಿ ಏಪ್ರಿಲ್ ಒಂದರಂದು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಮೇನ್ ಕ್ವಶನ್ ನಂಬರ್ ಟು, ಇದು ಕೂಡ ನಿಮಗೆ ಒಂದು ಅಂಕದ ಎಂಟು ಪ್ರಶ್ನೆಗಳಿರ್ತವೆ. ಸೊ ಅದರಲ್ಲಿ ಮೊದಲನೆಯ ಪ್ರಶ್ನೆ, ಮೊದಲ ಆಂಗ್ಲೋ ಮೈಸೂರು ಯುದ್ಧ ಕೊನೆಗಾಣಿಸಿದ ಒಪ್ಪಂದ ಯಾವುದು ಅಂತಕ್ಕಂಥ ಪ್ರಶ್ನೆಗೆ ಮದ್ರಾಸ್ ಒಪ್ಪಂದದ ಮೂಲಕ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಏನು ಕೊನೆಗೊಂಡಿತು ಅಂತಕ್ಕಂಥದ್ದು. ಎರಡನೇ ಪ್ರಶ್ನೆ, ನ್ಯೂ ಇಂಡಿಯಾ ಎಂಬ ಪತ್ರಿಕೆ ಆರಂಭಿಸಿದವರು ಯಾರು? ನ್ಯೂ ಇಂಡಿಯಾ ಎಂಬ ಪತ್ರಿಕೆಯನ್ನು ಆರಂಭಿಸಿದವರು ಯಾರಪ್ಪ ಅಂತಂದರೆ ಇಲ್ಲಿ ಉತ್ತರ ಅನಿ ಬೆಸೆಂಟ್ ಅವರು ನ್ಯೂ ಇಂಡಿಯಾ ಎಂಬ ಪತ್ರಿಕೆಯನ್ನು ಆರಂಭಿಸಿದರು. ಪ್ರಶ್ನೆ ಸಂಖ್ಯೆ ಹನ್ನೊಂದು, ನೇಮಕಾತಿಯ ಆಡಳಿತ ರಚನೆಯ ಅಡಿಯಲ್ಲಾಗಿರುತ್ತದೆ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಓಗ್ಲೆನ್ ಸ್ಟಾಲ್. ಉತ್ತರ ಓಗ್ಲೆನ್ ಸ್ಟಾಲ್ ಆಗಿರ್ತದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹನ್ನೆರಡು, ಆಧುನಿಕ ಕಾಲದಲ್ಲಿ ವರ್ಗ ವ್ಯವಸ್ಥೆ ಹೇಗೆ ಪ್ರಾರಂಭವಾಯಿತು? ಆಧುನಿಕ ಕಾಲದಲ್ಲಿ ವರ್ಗ ವ್ಯವಸ್ಥೆಯು ಹೇಗೆ ಪ್ರಾರಂಭವಾಯಿತು ಅಂತಕ್ಕಂಥ ಪ್ರಶ್ನೆಗೆ ಆಧುನಿಕ ಕಾಲದಲ್ಲಿ ವರ್ಗ ವ್ಯವಸ್ಥೆಯು ಕೈಗಾರಿಕ್ ಕೈಗಾರೀಕರಣದಿಂದ ಪ್ರಾರಂಭ ಆಯಿತು. ಮುಂದಿನ ಪ್ರಶ್ನೆ, ಜನಮಂದೆಯ ವರ್ತನೆಯ ಮತ್ತೊಂದು ಮಾದರಿ ಯಾವುದು ಅಂತಕ್ಕಂಥ ಪ್ರಶ್ನೆಗೆ ದೋಂಬಿ ಅಥವಾ ಗಲಭೆ. ಮುಂದಿನ ಪ್ರಶ್ನೆ, ಭಾರತದ ಭೂಸ್ವರೂಪ ವಿಭಾಗಗಳಲ್ಲಿ ಅತಿ ಪುರಾತನವಾದದ್ದು ಯಾವುದು ಅಂತಕ್ಕಂಥ ಪ್ರಶ್ನೆಗೆ ಪರ್ಯಾಯ ಪ್ರಸ್ಥಭೂಮಿ. ಮುಂದಿನ ಪ್ರಶ್ನೆ, ನೀರಾವರಿ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ವ್ಯವಸಾಯದ ಭೂಮಿಗೆ ಕೃತಕವಾಗಿ ಬಾವಿ ಮತ್ತು ಕೆರೆಗಳಿಗೆ ನೀರು ಸರಬರಾಜು ಮಾಡುವುದನ್ನು ನೀರಾವರಿ ಎಂದು ಕರೆಯುತ್ತೇವೆ. ಪ್ರಶ್ನೆ ಸಂಖ್ಯೆ ಹದಿನಾರು, ಉದ್ಯಮಿ ಎಂಬ ಪದವು ಫ್ರೆಂಚ್ ಭಾಷೆಯ ಯಾವ ಪದದಿಂದ ಬಂದಿದೆ? ಉದ್ಯಮಿ ಅಂತಕ್ಕಂತಹ ಈ ಪದವು ಫ್ರೆಂಚ್ ಭಾಷೆಯ ಯಾವ ಪದದಿಂದ ಬಂದಿದೆ ಅಂತಕ್ಕಂಥ ಪ್ರಶ್ನೆಗೆ ಎಂಟ್ರಾ ಪ್ರೆಂಡೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂರು, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆ ಪ್ರಶ್ನೆಯೊಂದಕ್ಕೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಎರಡು ಅಂಕದ ಪ್ರಶ್ನೆಗಳು, ಎಂಟು ಪ್ರಶ್ನೆಗಳು, ಹದಿನಾರು ಅಂಕಗಳಿರ್ತಕ್ಕಂಥದ್ದು. ಪ್ಲಾಸಿ ಕದನದ ಪರಿಣಾಮಗಳೇನು ಅಂತಕ್ಕಂಥ ಪ್ರಶ್ನೆಗೆ ಇಂಪಾರ್ಟೆಂಟ್ ಆಗಿರತಕ್ಕಂಥ ಪ್ರಶ್ನೆ, ಭಾಳಷ್ಟು ಬಾರಿ ಕೇಳಲ್ಪಟ್ಟಿರ್ತಕ್ಕಂಥದ್ದು. ಪ್ಲಾಸಿ ಕದನದ ಪರಿಣಾಮಗಳೇನು?
ಉತ್ತರ, ಬ್ರಿಟಿಷರು ಬಂಗಾಳದಿಂದ ಅನಿರ್ಬಂಧಿತ ವ್ಯಾಪಾರ ಹಕ್ಕನ್ನು ಪಡೆದರು. ಒಂದು ಪಾಯಿಂಟ್ ಬರಬೇಕು. ಬಂಗಾಳದ ನವಾಬ ಸಿರಾಜುದ್ದೌಲನ ಸೋಲು ಮತ್ತು ಹತ್ಯೆ ಆಗತಕ್ಕಂಥದ್ದು. ಭಾರತೀಯರಲ್ಲಿನ ಅನೈಕ್ಯತೆ ಮತ್ತು ಅಸಂಘಟನೆ ಪ್ರದರ್ಶನ. ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಮೀರ್ ಜಾಫರ್ ಕಂಪನಿಗೆ ಹದಿನೇಳು ಪಾಯಿಂಟ್ ಎಪ್ಪತ್ತು ಕೋಟಿ ಯುದ್ಧ ಪರಿಹಾರ ಪರಿಹಾರವನ್ನು ನೀಡಿದನು. ಇದು ಪ್ಲಾಸಿ ಕದನದ ಪರಿಣಾಮಗಳು ಆಗಿರ್ತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಭಾರತವು ಸ್ವಾತಂತ್ರ್ಯ ಗಳಿಸಿದ ಸಮಯದಲ್ಲಿ ಎದುರಿಸಿದ ಸಮಸ್ಯೆಗಳು ಯಾವುವು ಅಂತಕ್ಕಂಥದ್ದನ್ನು ಪಟ್ಟಿ ಮಾಡಬೇಕು. ಭಾರತ ಸ್ವಾತಂತ್ರ್ಯ ಗಳಿಸಿರ್ತಕ್ಕಂಥ ಸಮಯದಲ್ಲಿ ಏನೇನು ಸಮಸ್ಯೆಗಳನ್ನ ಎದುರಿಸಿತಂತಂದರೆ, ನಿರಾಶ್ರಿತರ ಸಮಸ್ಯೆ, ಕೋಮುಗಲಭೆಗಳು, ಸರ್ಕಾರ ರಚನೆಯ ಸಮಸ್ಯೆ, ಆಹಾರ ಉತ್ಪಾದನೆ ಸಮಸ್ಯೆ, ಕೃಷಿ ಬೆಳವಣಿಗೆ ಸಮಸ್ಯೆ, ಕೈಗಾರಿಕಾ ಬೆಳವಣಿಗೆ ಸಮಸ್ಯೆ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ ಸಮಸ್ಯೆ ಸಮಸ್ಯೆ ಬಡತನ, ನಿರುದ್ಯೋಗ, ಭಾಷಾವಾರು ರಾಜ್ಯಗಳ ರಚನೆ. ಸೊ ಎರಡು ಅಂಕಗಳಿಗೆ ಕನಿಷ್ಠ ನೀವು ಒಂದು ನಾಲ್ಕರಿಂದ ಐದು ಪಾಯಿಂಟ್ಗಳಾದರೂ ಬರೀಬೇಕಾಗ್ತದೆ. ಸ್ವಲ್ಪ ನೋಟ್ ಮಾಡ್ಕೋಬೇಕು. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಭದ್ರತಾ ಸಮಿತಿಯ ಕಾರ್ಯವೈಖರಿಗಳನ್ನು ತಿಳಿಸಿರಿ ಅಂತಕ್ಕಂಥದ್ದು. ಉತ್ತರ ನೋಡೋದಾದರೆ, ಜಾಗತಿಕ ಸಮಸ್ಯೆಗೆ ಶಾಂತಿಯುತ ಪರಿಹಾರಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು, ಶಾಂತಿ ಮತ್ತು ಸುವ್ಯವಸ್ಥೆಗೆ ಶಾಂತಿ ಪಾಲನಾ ಪಡೆ ಬಳಕೆ ಮಾಡ್ತಕ್ಕಂಥದ್ದು, ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರ ನೇಮಕ, ಮಹಾಕಾರ್ಯದರ್ಶಿ ಹುದ್ದೆಗೆ ಉಮೇದುವಾರಿಕೆ ಸೂಚಿಸ್ತದೆ ಅಂತಕ್ಕಂಥದ್ದು. ಇನ್ನು ಅಥವಾ ಇದರಲ್ಲಿ ಚಾಯ್ಸ್ ಇರ್ತಕ್ಕಂಥದ್ದು ಪ್ರಶ್ನೆ ಏನಪ್ಪ ಅಂತಂದರೆ, ಕರ್ನಾಟಕ ಲೋಕಸೇವಾ ಆಯೋಗದ ಕಾರ್ಯಗಳನ್ನು ತಿಳಿಸಿ ಅಂತಕ್ಕಂಥದ್ದು. K P S C Karnataka ಲೋಕಸೇವಾ ಆಯೋಗದ ಕಾರ್ಯಗಳನ್ನು ತಿಳಿಸಿ. ಪತ್ರಾಂಕಿತ ಅಧಿಕಾರಿಗಳನ್ನು ಸ್ಪರ್ಧಾತ್ಮಕ ಮತ್ತು ವ್ಯಕ್ತಿತ್ವ ಪರೀಕ್ಷೆಗಳ ಮೂಲಕ ನೇಮಕ ಮಾಡ್ತಕ್ಕಂಥದ್ದು. ಕೆಲವು ಹುದ್ದೆಗಳಿಗೆ ವ್ಯಕ್ತಿತ್ವ ಪರಿಸ ಪರೀಕ್ಷೆಯನ್ನು ನಡೆಸುವುದು. ಸರ್ಕಾರಿ ನೌಕರರಿಗೆ ವರ್ಷಕ್ಕೆ ಎರಡು ಬಾರಿ ಇಲಾಖಾ ಪರೀಕ್ಷೆಗಳನ್ನು ನಡೆಸ್ತಕ್ಕಂಥದ್ದು. ಡಿಪಾರ್ಟ್ಮೆಂಟ್ ಎಕ್ಸಾಮ್ಗಳನ್ನ ನಡೆಸ್ತಾರೆ ವರ್ಷಕ್ಕೆ ಎರಡು ಬಾರಿ ಸರ್ಕಾರಿ ನೌಕರರಿಗೆ. ಶಿಸ್ತು ಮತ್ತು ಪೂರ್ವಾನ್ವಯ ಬಡ್ತಿ ಪ್ರಕರಣಗಳಿಗೆ ಸರ್ಕಾರಕ್ಕೆ ಸಲಹೆ ಅಥವಾ ಸಜೆಷನನ್ನು ಕೊಡ್ತಕ್ಕಂಥದ್ದು. ವಿವಿಧ ಪರೀಕ್ಷೆಗಳ ನಡುವೆ ಸಮನ್ವಯ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥದ್ದು. ಇವೆಲ್ಲ ಕೆ ಪಿ ಎಸ್ ಸಿಯ ಕಾರ್ಯಗಳಾಗಿರ್ತವೆ ಅಥವಾ ಕರ್ನಾಟಕ ಲೋಕಸೇವಾ ಆಯೋಗದ ಕಾರ್ಯಗಳಾಗಿರ್ತವೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಮಕ್ಕಳ ದುಡಿತವೆಂಬುದು ಸಾಮಾಜಿಕ ವ್ಯವಸ್ಥೆ ಒಂದು ಗಂಭೀರ ಪಿಡುಗಾಗಿದೆ. ಈ ಹೇಳಿಕೆಯನ್ನು ಸಮರ್ಥಿಸಿರಿ ಅಂದರೆ ಬಾಲಕಾರ್ಮಿಕ ಪದ್ಧತಿ. ಉತ್ತರ, ಮಕ್ಕಳಿಗೆ ದಿನವಿಡೀ ದುಡಿತ ಅನಾರೋಗ್ಯಕ್ಕೆ ಕಾರಣ, ಪೌಷ್ಟಿಕ ಆಹಾರದ ಕೊರತೆ, ಶಿಕ್ಷಣದಿಂದ ವಂಚಿತ, ಮಾನಸಿಕ, ಭಾವನಾತ್ಮಕ, ಆರ್ಥಿಕ, ಸಾಮಾಜಿಕ, ದೈಹಿಕ ಒತ್ತಡಗಳು ಆಗ್ತಕ್ಕಂಥದ್ದು, ವೈದ್ಯಕೀಯ ಸೌಲಭ್ಯಗಳಿಂದ ಮಕ್ಕಳು ವಂಚಿತರಾಗ್ತಕ್ಕಂಥದ್ದು, ಬಾಲ್ಯದ ಆಟ ಮತ್ತು ಪಾಠಗಳಿಂದ ಕೂಡ ವಂಚಿತರಾಗುವರು. ಹಾಗಾಗಿ ಮಕ್ಕಳ ದುಡಿತ ಎಂಬುದು ಸಾಮಾಜಿಕ ವ್ಯವಸ್ಥೆ ಒಂದು ಗಂಭೀರ ಪಿಡುಗಾಗಿದೆ ಅಥವಾ ಸಮಸ್ಯೆಯಾಗಿದೆ. ಅಥವಾ ಅಂತಕ್ಕಂಥ ಪ್ರಶ್ನೆಗೆ ಇಲ್ಲಿ ಚಾಯ್ಸ್ ಇರ್ತಕ್ಕಂಥ ಪ್ರಶ್ನೆಗೆ ಅಸ್ಪೃಶ್ಯತೆಯು ಅಸ್ಪೃಶ್ಯತೆ ಆಚರಣೆಯು ಒಂದು ಸಾಮಾಜಿಕ ಪಿಡುಗು ಎಂದು ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಅಸ್ಪೃಶ್ಯತೆ ಅಂತಕ್ಕಂಥ, ಅನ್ಟಚಬಿಲಿಟಿ ಅಂತಕ್ಕಂಥದ್ದು ಒಂದು ಸಮಾಜದಲ್ಲಿ ಸಾಮಾಜಿಕವಾಗಿರ್ತಕ್ಕಂಥ ಒಂದು ಪಿಡುಗು ಅಂತಕ್ಕಂಥದ್ದನ್ನು ಹೇಗೆ ಸಮರ್ಥಿಸ್ತೀರಿ ಅಂತಕ್ಕಂಥದ್ದನ್ನು ಇಲ್ಲಿ ಆನ್ಸರ್ ಬರ್ರಿ ಅಂತಕ್ಕಂಥದ್ದು. ಸಮಾಜದ ಕಡೆಯ ಹಂತದವರು, ಅಮಾನುಷ ಮತ್ತು ಅಮಾನವೀಯ ಆಚರಣೆಗಳು. ಗಾಂಧೀಜಿ ಪ್ರಕಾರ ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಆಗಿರ್ತಕ್ಕಂಥದ್ದು. ಸಾಮಾಜಿಕ ಚಲನೆಯ ನಿಯಂತ್ರಣ. ಇವರು ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಶೈಕ್ಷಣಿಕ ಮತ್ತು ರಾಜಕೀಯ ಅವಕಾಶಗಳಿಂದ ವಂಚಿತರು ಕೂಡ ಆಗಿರ್ತಾರೆ. ಹಾಗಾಗಿ ಇದೊಂದು ಅಸ್ಪೃಶ್ಯತೆಯ ಆಚರಣೆ ಒಂದು ಸಾಮಾಜಿಕ ಪಿಡುಗಾಗಿರ್ತದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದನ್ನು ನೋಡೋದಾದರೆ, ಭಾರತದ ವ್ಯವಸಾಯವು ಮಾನ್ಸೂನ್ ಮಾರುತಗಳನ್ನೇ ಆಡುವ ಜೂಜಾಟವಾಗಿದೆ, ಸ್ಪಷ್ಟೀಕರಿಸಿ. ಬಹಳಷ್ಟು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ. ಉತ್ತರ, ಅತಿ ಹೆಚ್ಚು ಜನ ಕೃಷಿ ಅವಲಂಬಿತರು. ಮಾನ್ಸೂನ್ ಮಾರುತಗಳಿಂದ ಭಾರತದ ಕೃಷಿಯನ್ನು ನಿಯಂತ್ರಿಸಬಹುದು. ಮಳೆ ವಿಫಲವಾದರೆ ಬರಗಾಲದ ಸಂಭವ, ಮಳೆ ಅಧಿಕವಾದರೆ ಪ್ರವಾಹ ಸಾಧ್ಯತೆ, ಇದರಿಂದ ಪ್ರಾಣ ಮತ್ತು ಆಸ್ತಿ ಕೂಡ ಹಾನಿಯಾಗ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ಇಪ್ಪತ್ತೆರಡು, ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಅಭ್ರಕದ ಉಪಯೋಗಗಳು ಯಾವುವು? ಅಭ್ರಕವನ್ನು ಎಲ್ಲೆಲ್ಲಿ ಉಪಯೋಗಿಸ್ ಅಭ್ರಕದ ಉಪಯೋಗಗಳೇನು ಅಂತಕ್ಕಂತಹ ಪ್ರಶ್ನೆಗೆ ಟೆಲಿಫೋನ್, ಟೆಲಿಗ್ರಾಫ್, ನಿಸ್ತಂತು ಸೇವೆ, ಗಾಜು ತಯಾರಿಕೆ, ಡೈನೋಮೋಗಳ ತಯಾರಿಕೆ, ಬಣ್ಣ, ವಾರ್ನಿಷ್ ತಯಾರಿಕೆಯಲ್ಲಿ, ಕೃತಕ ರಬ್ಬರ್ ಮತ್ತು ರಾಸಾಯನಿಕ ಕೈಗಾರಿಕೆಗಳಲ್ಲಿ ಈ ಅಭ್ರಕವನ್ನು ಬಳಕೆ ಮಾಡಲಾಗ್ತದೆ. ಎಲ್ಲೆಲ್ಲಿ ಅಂತಂದರೆ ಟೆಲಿಫೋನ್, ಟೆಲಿಗ್ರಾಫ್, ನಿಸ್ತಂತು ಸೇವೆ, ಗಾಜು ತಯಾರಿಕೆಯಲ್ಲಿ, ಡೈನೋಮೋಗಳ ತಯಾರಿಕೆ, ಬಣ್ಣ, ವಾರ್ನಿಷ್ ತಯಾರಿಕೆಯಲ್ಲಿ, ಕೃತಕ ರಬ್ಬರ್ ಮತ್ತು ರಾಸಾಯನಿಕ ಕೈಗಾರಿಕೆಗಳಲ್ಲಿ ಅಭ್ರಕವನ್ನು ಉಪಯೋಗಿಸಲ್ಪಡ್ತದೆ. ಪಂಚವಾರ್ಷಿಕ ಯೋಜನೆ ಯೋಜನೆಯ ಉದ್ದೇಶಗಳನ್ನು ಪಟ್ಟಿ ಮಾಡಿರಿ ಅಂತಕ್ಕಂಥ ಪ್ರಶ್ನೆಗೆ ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳೇನೇನು ಅಂತಂದರೆ ಉತ್ಪಾದನೆಯ ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಉದ್ಯೋಗಗಳ ಸೃಷ್ಟಿ, ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಆರ್ಥಿಕ ಸ್ಥಿರತೆ ಕಾಯ್ದುಕೊಳ್ತಕ್ಕಂಥದ್ದು, ಅರ್ಥವ್ಯವಸ್ಥೆಯನ್ನು ಆಧುನೀಕರಣಗೊಳಿಸುವುದು, ಆರ್ಥಿಕ ಅಭಿವೃದ್ಧಿಯ ವೇಗ ಅಧಿಕಗೊಳಿಸುವುದು, ರಾಷ್ಟ್ರೀಯ ಮತ್ತು ತಲಾ ಆದಾಯವನ್ನು ಹೆಚ್ಚಿಸ್ತಕ್ಕಂಥದ್ದು, ಬಡತನ ಮತ್ತು ನಿರುದ್ಯೋಗ ನಿರ್ಮೂಲನೆ ಮಾಡ್ತಕ್ಕಂಥದ್ದು, ಕೃಷಿ ಕೈಗಾರಿಕೆಯ ಅಭಿವೃದ್ಧಿ, ವ್ಯಾಪಾರ ಮತ್ತು ವಹಿವಾಟುಗಳ ವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು ಆಗಿರ್ತವೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ಅಮೆರಿಕ ಅಧ್ಯಕ್ಷರಾಗಿದ್ದ ಜಾನ್ ಎಫ್ ಕೆನಡಿಯವರು ನಾಗರಿಕ ನೀಡಿದ ಹಕ್ಕುಗಳನ್ನು ತಿಳಿಸಿರಿ. ಸುರಕ್ಷತೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರದ ಹಕ್ಕುಗಳನ್ನು ಜಾನ್ ಎಫ್ ಕೆನಡಿಯವರು ನಾಗರಿಕರಿಗೆ ನೀಡಿದರು. ಪ್ರಶ್ನೆ ಸಂಖ್ಯೆ ನಾಲ್ಕು, ಮುಖ್ಯ ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದು ಪ್ರತಿಯೊಂದಕ್ಕೆ ಮೂರರಿಂದ ಆರು ವಾಕ್ಯಗಳಲ್ಲಿ ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಸಹಾಯಕ ಸ ಸೇನಾ ಪದ್ಧತಿಯ ನಿಬಂಧನೆಗಳ್ಯಾವುವು ವಿವರಿಸಿ. ಉತ್ತರ, ಇದನ್ನು ವೆಲ್ಲೆಸ್ಲಿ ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಜಾರಿಗೆ ತಂದನು. ಸಹಾಯಕ ಸೈನ್ಯ ಪದ್ಧತಿಯ ಪದ್ಧತಿಯನ್ನು ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತಂದನು. ಈ ಪದ್ಧತಿ ಸ್ವೀಕರಿಸಿದ ಮೊದಲ ದೇಶೀಯ ರಾಜನು ಹೈದರಾಬಾದಿನ ನಿಜಾಮನಾಗಿ ಆಗಿರ್ತಾನೆ. ದೇಶೀಯ ರಾಜನು ಬ್ರಿಟಿಷರ ಒಂದು ಸೇನಾ ತುಕಡಿಯನ್ನು ಇಟ್ಟುಕೊಳ್ಳಬೇಕು. ಅದರ ಖರ್ಚು ವೆಚ್ಚಗಳನ್ನು ಆ ರಾಜನೇ ಭರಿಸಬೇಕು. ಬ್ರಿಟಿಷರ ಒಬ್ಬ ರೆಸಿಡೆನ್ಸಿಯನ್ನು ದೇಶೀಯ ರಾಜನು ತನ್ನ ಆಸ್ಥಾನದಲ್ಲಿ ಇಟ್ಟುಕೊಳ್ಳಬೇಕು. ಆತನ ಮೂಲಕವೇ ಇತರೆ ದೇಶೀಯ ರಾಜರೊಂದಿಗೆ ಯುದ್ಧ ಮತ್ತು ಒಪ್ಪಂದವನ್ನು ಮಾಡಿಕೊಳ್ಳುವುದು. ಬ್ರಿಟಿಷರಿಗೆ ಸೇನೆಯ ಅವಶ್ಯಕತೆ ಇದ್ದಾಗ ಆ ಸೇನೆ ಒದಗಿಸುವುದು. ಬ್ರಿಟಿಷರು ದೇಶೀಯ ರಾಜನಿಗೆ ಆಂತರಿಕ ಮತ್ತು ಬಾಹ್ಯ ಶತ್ರುಗಳಿಂದ ರಕ್ಷಣೆಯನ್ನು ಒದಗಿಸ್ತಕ್ಕಂಥದ್ದು. ಇಪ್ಪತ್ತೈದರಲ್ಲಿ ಚಾಯ್ಸ್ ಕ್ವಶನ್ ಅಥವಾ ಅಂತಕ್ಕಂಥ ಪ್ರಶ್ನೆ ಅದನ್ನಾದರೂ ಬರಿಬೋದಿಲ್ಲ ಅಂತಂದರೆ ಈ ಪ್ರಶ್ನೆಗೆ ಉತ್ತರವನ್ನು ಬರೀರಿ. ಸತ್ಯಶೋಧಕ ಸಮಾಜದ ಸುಧಾರಣೆಗಳನ್ನು ವಿವರಿಸಿ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ: ಸ್ವಾತಂತ್ರ್ಯದ ಅವಶ್ಯಕತೆ ಪ್ರತಿಪಾದನೆ, ಸ್ತ್ರೀಯ ಅಸಮಾನತೆಗೆ ವಿರೋಧ, ಪಾನ ನಿಷೇಧಕ್ಕೆ ಒತ್ತಾಯ, ಮಾನವ ಹಕ್ಕುಗಳ ನಿರಾಕರಣೆ, ಜನರ ಶೋಷಣೆಗೆ ತಡೆ, ಸಾಮಾಜಿಕ ನ್ಯಾಯಕ್ಕಾಗಿ ಚಳುವಳಿ, ವಿದ್ಯಾರ್ಥಿನಿಯರ ಶಿಕ್ಷಣಕ್ಕೆ ಶಾಲೆಗಳ ಆರಂಭ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಪ್ರತಿಪಾದನೆ, ರೈತ ಪರವಾದ ಹೋರಾಟ, ವಿದ್ಯಾರ್ಥಿನಿಯರಿಗೆ ವಸತಿ ನಿಲಯಗಳ ಸ್ಥಾಪನೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣಗಳು ಯಾವುವು ಅಂತಕ್ಕಂಥದ್ದು. ಉತ್ತರ: ಭಾರತದೆಲ್ಲೆಡೆ ದಂಗೆ ವ್ಯಾಪಿಸಲಿಲ್ಲ, ಸಂಘಟನೆಯ ಕೊರತೆ, ನಿಶ್ಚಿತ ಗುರಿ ಇರಲಿಲ್ಲ, ಒಗ್ಗಟ್ಟಿನ ಶಿಸ್ತಿನ ಮತ್ತು ನಾಯಕತ್ವದ ಕೊರತೆ ಎದ್ದು ಕಾಣ್ತಾ ಇರ್ತ ಇರ್ತದೆ. ಭಾರತೀಯ ಭಾರತೀಯರಿಗೆ ಆಧುನಿಕ ಶಸ್ತ್ರಾಸ್ತ್ರಗಳ ಕೊರತೆ, ಯೋಜನೆ ಮತ್ತು ಸೂಕ್ತ ಮಾರ್ಗದರ್ಶನದ ಕೊರತೆ ಕೂಡ ಇರ್ತದೆ. ಅನೇಕ ಭಾರತೀಯ ರಾಜರು ಬ್ರಿಟಿಷರಿಗೆ ಬೆಂಬಲ, ಬ್ರಿಟಿಷರು ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಬಳಸಿರ್ತಕ್ಕಂಥದ್ದು, ಭಾರತೀಯ ಸೈನಿಕ ಸ್ವಾರ್ಥಕ್ಕಾಗಿ ಲೂಟಿ ದರೋಡೆ ಕಾರ್ಯದಲ್ಲಿ ತೊಡಗುತ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಇದಿಷ್ಟು ಕಾರಣಗಳು ನಮಗಿಲ್ಲಿ ಕಾಣಿಸ್ತವೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಎರಡನೇ ಮಹಾಯುದ್ಧದ ಪರಿಣಾಮಗಳು ಯಾವುವು? Second World War, effect of Second World War. ಎರಡನೇ ಮಹಾಯುದ್ಧದ ಪರಿಣಾಮಗಳು ಯಾವುವು ಅಂತಂದರೆ ಅನೇಕ ಆಸ್ತಿ ಮತ್ತು ಪ್ರಾಣಹಾನಿ, ಅನೇಕ ಜನರು ಗಾಯಗೊಂಡರು ಮತ್ತು ಅಂಗವಿಕಲರಾದರು, ಹಿಟ್ಲರ್ ಮತ್ತು ಮುಸೊಲಿನಿಯಂತಹ ಸರ್ವಾಧಿಕಾರಿಗಳ ಅವನತಿ ಆಯಿತು, ವಿಶ್ವಸಂಸ್ಥೆಯ ಉದಯ, ಜಗತ್ತಿನ ಅನೇಕ ದೇಶಗಳು ಸ್ವಾತಂತ್ರ್ಯವನ್ನು ಹೊಂದಿದವು, ಜಗತ್ತಿನಲ್ಲಿ ಸಾಮಾಜಿಕ ಮತ್ತು ರಾಜಕೀಯ ಬದಲಾವಣೆಗಳಾದವು, ಅಣ್ವಸ್ತ್ರ ಪೈಪೋಟಿಗೆ ದಾರಿಯಾಯಿತು. ಗೆದ್ದ ದೇಶಗಳು ಭದ್ರತಾ ಮಂಡಳಿಯ ಕಾಯಂ ಸದಸ್ಯ ದೇಶಗಳಾದವು. ರಷ್ಯಾ ಮತ್ತು ಅಮೆರಿಕ ಪರಸ್ಪರ ವಿರೋಧಿಗಳಾದವು.
ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳು ಯಾವುವು? ಉತ್ತರ, ವಸಾಹತುಶಾಹಿತ್ವಕ್ಕೆ ವಿರೋಧ, ಸಮಾಜ ಸಾಮ್ರಾಜ್ಯಶಾಹಿತ್ವಕ್ಕೆ ಕೂಡ ವಿರೋಧ, ವರ್ಣಭೇದ ನೀತಿಗೆ ವಿರೋಧ, ಅಲಿಪ್ತ ನೀತಿ, ಆಫ್ರಿಕಾ ಮತ್ತು ಏಷ್ಯಾದ ಪ್ರಗತಿಗೆ ಆದ್ಯತೆ, ನಿಶಸ್ತ್ರೀಕರಣಕ್ಕೆ ಬೆಂಬಲ, ವಿಶ್ವಸಂಸ್ಥೆ ಮತ್ತು ವಿಶ್ವ ಶಾಂತಿಗೆ ಬೆಂಬಲ. ಮುಂದಿನ ಪ್ರಶ್ನೆ, ಸಂಘಟಿತ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರ ನಡುವಿನ ಭಿನ್ನತೆಯನ್ನು ತಿಳಿಸಿರಿ. ವ್ಯತ್ಯಾಸ ಬರೀಬೇಕು ನಾವಿಲ್ಲಿ ಸಂಘಟಿತ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರಿಗೆ. ಸಂಘಟಿತ ಕಾರ್ಮಿಕರು ನೋಡೋದಾದ್ರಲ್ಲಿ ಒಂದು ನಿರ್ದಿಷ್ಟ ಒಂದು ನಿರ್ದಿಷ್ಟ ಕಾನೂನಿಗೆ ಒಳಪಟ್ಟು ಕೆಲಸ ಮಾಡುವವರು. ಅಸಂಘಟಿತ ಕಾರ್ಮಿಕರು ನೋಡೋದಾದರೆ ಯಾವುದೇ ನಿರ್ದಿಷ್ಟ ಕಾನೂನಿಗೆ ಒಳಪಡದೆ ಕೆಲಸ ಮಾಡ್ತಕ್ಕಂಥವರು. ಸಂಘಟಿತ ಕಾರ್ಮಿಕರು ಇವರಿಗೆ ನಿರ್ದಿಷ್ಟ ವೇತನ, ನಿವೃತ್ತಿ ವೇತನ, ವೈದ್ಯಕೀಯ ಸೌಲಭ್ಯ ಮುಂತಾದವುಗಳು ಇರ್ತವೆ. ಇವರಿಗೆ ಅಥವಾ ಅಸಂಘಟಿತ ಕಾರ್ಮಿಕರಿಗೆ ಇವರಿಗೆ ಯಾವುದೇ ನಿರ್ದಿಷ್ಟ ವೇತನ, ನಿವೃತ್ತಿ ವೇತನ, ವೈದ್ಯಕೀಯ ಸೌಲಭ್ಯ ಮುಂತಾದವುಗಳು ಇರುವುದಿಲ್ಲ. ಮೂರನೇ ಪ್ರಶ್ನೆ, ಮೂರನೇ ವ್ಯತ್ಯಾಸ, ಶಿಕ್ಷಕರು, ಬ್ಯಾಂಕ್ ನೌಕರರು, ಸರ್ಕಾರಿ ಕಂಪನಿಯ ನೌಕರರು ಮುಂತಾದವರು ಈ ಸಂಘಟಿತ ಕಾರ್ಮಿಕರಲ್ಲಿ ಇರತಕ್ಕಂಥವರು. ಅಸಂಘಟಿತ ಕಾರ್ಮಿಕರಲ್ಲಿ ವಾಹನ ರಿಪೇರಿ ಮಾಡುವವರು, ಕೂಲಿ ಕೆಲಸಗಾರರು, ಸರ್ಕಾರಿ ಕೃಷಿ ಕಾರ್ಮಿಕರು ಮುಂತಾದವರು ಅಸಂಘಟಿತ ಕಾರ್ಮಿಕ ವಲಯಗಳಲ್ಲಿ ಬರ್ತಕ್ಕಂಥವರಾಗಿರ್ತಾರೆ. ಇನ್ನು ನಾಲ್ಕನೇ ಪಾಯಿಂಟ್ ನೋಡೋದಾದರೆ ಇವರಿಗೆ ಕೆಲಸದ ಭದ್ರತೆ ಇರ್ತದೆ, ಇವರಿಗೆ ಕೆಲಸದ ಭದ್ರತೆ ಇರೋದಿಲ್ಲ. ಮುಂದಿನ ಪ್ರಶ್ನೆ, ಮಣ್ಣು ಸಂರಕ್ಷಣೆ ಮಾಡುವುದು ಅವಶ್ಯಕವಾಗಿದೆ ಏಕೆ? ಮಣ್ಣನ್ನು ಯಾಕೆ ನಾವು ಸಂರಕ್ಷಣೆ ಮಾಡಬೇಕು, ಅದರ ಅವಶ್ಯಕತೆ ಏನು ಅಂತಕ್ಕಂಥದ್ದು. ಮಣ್ಣನ್ನು ಸಂರಕ್ಷಣೆ ಮಾಡಲಿಲ್ಲ ಅಂತಂದರೆ ಪ್ರವಾಹ ಉಂಟಾಗ್ತದೆ, ನದಿ ಪಾತ್ರದ ಬದಲಾವಣೆ ಆಗ್ತದೆ, ಮಣ್ಣಿನ ಫಲವತ್ತತೆ ನಾಶ ಆಗ್ತದೆ, ಕೆರೆ ಜಲಾಶಯಗಳಲ್ಲಿ ಹೂಳು ತುಂಬಿಕೊಳ್ಳುತ್ತದೆ, ನೀರಿನ ಸಂಗ್ರಹಣಾ ಸಾಮರ್ಥ್ಯ ಕಡಿಮೆ ಆಗುತ್ತದೆ, ಇಂಗು ನೀರಿನ ಪ್ರಮಾಣ ಕೂಡ ಕಡಿಮೆ ಆಗುತ್ತದೆ, ಸ್ವಾಭಾವಿಕ ಚಿಲುಮೆಗಳು ಬತ್ತುತ್ತವೆ, ಕೃಷಿ ಇಳುವರಿ ಕುಸಿತವಾಗ್ತದೆ. ಏನು ಮಣ್ಣಿನ ಸಂರಕ್ಷಣೆ ಮಾಡಲಿಲ್ಲ ಅಂತಂದರೆ ಇದಿಷ್ಟು ಸಮಸ್ಯೆಗಳಿಗೆ ಕಾರಣ ಆಗ್ತವೆ. ಬಹಳಷ್ಟು ಸುಲಭವಾಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಅಥವಾ ಇಂಟರ್ನಲ್ ಚಾಯ್ಸ್, ಅರಣ್ಯಗಳು ಮಾನವನ ಮಾನವ ಮತ್ತು ಪರಿಸರಕ್ಕೆ ಬಹಳಷ್ಟು ಉಪಯುಕ್ತವಾಗಿವೆ, ಸಮರ್ಥಿಸಿ. ಹೇಗೆ ಅರಣ್ಯಗಳು ಮಾನವ ಮತ್ತು ಪರಿಸರಕ್ಕೆ ಬಹಳಷ್ಟು ಸಹಾಯಕಾರಿಯಾಗಿವೆ ಅಂತಕ್ಕಂಥದ್ದನ್ನು ಸಮರ್ಥನೆ ಮಾಡಬೇಕಾದ್ರೆ ಇಲ್ಲಿ ಹೇಗೆ ಸಹಾಯಕಾರಿ ಆಗ್ತವೆ ಅಂತಂದರೆ ಇಲ್ಲಿ ಶುದ್ಧ ವಾಯು, ಆಹಾರ ಮತ್ತು ಮೇವಿನ ಪೂರೈಕೆಯನ್ನು ಮಾಡ್ತಕ್ಕಂಥವೇ ಅರಣ್ಯಗಳು. ಮಳೆ, ಉತ್ತಮ ಮಳೆ ಬರಲು ಉತ್ತಮ ಮಳೆಯನ್ನು ತರಲಿಕ್ಕೆ ಸಹಾಯ ಆಗ್ತಕ್ಕಂಥವು. ಮಣ್ಣಿನ ಸವೆತವನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ, ಔಷಧಿ ಸಸ್ಯವರ್ಗಗಳ ಆಗರ ಆಗಿರ್ತಕ್ಕಂಥದ್ದು, ಪ್ರವಾಸಿಗರ ಆಕರ್ಷಣೀಯ ತಾಣಗಳಾಗಿರ್ತವೆ, ಉದ್ಯೋಗಾವಕಾಶಗಳನ್ನು ಒದಗಿಸ್ತವೆ, ಜೈವಿಕ ಪರಿಸರ ಸಮತೋಲನಕ್ಕೆ ಸಹಾಯಕ ಆಗ್ತಕ್ಕಂಥವು. ಮಾನವ ಚಟುವಟಿಕೆಗಳು ಪ್ರವಾಹ ಮತ್ತು ಭೂಕುಸಿತಕ್ಕೆ ಕಾರಣವಾಗಿವೆ, ಸ್ಪಷ್ಟೀಕರಿಸಿ.
ಮಾನವನಿಂದ ಮರಳುಗಾರಿಕೆ, ಅರಣ್ಯನಾಶ, ಗಣಿಗಾರಿಕೆ, ರೈಲ್ವೆ ಮತ್ತು ರಸ್ತೆ ರಸ್ತೆ ಮಾರ್ಗಗಳ ನಿರ್ಮಾಣ, ಅಣೆಕಟ್ಟು ಮತ್ತು ಕೈಗಾರಿಕೆಗಳ ನಿರ್ಮಾಣ, ಅಕ್ರಮ ಭೂ ಬಳಕೆ, ನದಿ ಪಾತ್ರದಲ್ಲಿ ನದಿ ಪಾತ್ರಗಳ ಒತ್ತುವರಿ ಮಾಡಿಕೊಳ್ತಕ್ಕಂಥದ್ದು, ಸರಿಯಾಗಿ ನಿರ್ಮಿ ನಿರ್ಮಿಸದ ಸೇತುವೆಗಳು, ಇವಿಷ್ಟು ಮಾನವನ ಚಟುವಟಿಕೆಗಳು ಪ್ರವಾಹ ಮತ್ತು ಭೂಕುಸಿತಕ್ಕೆ ಕಾರಣವಾಗಿರ್ತಕ್ಕಂಥವು. ಮುಂದಿನ ಪ್ರಶ್ನೆ, ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರವನ್ನು ವಿವರಿಸಿ ಅಂತಕ್ಕಂಥ ಪ್ರಶ್ನೆಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವುದು, ಮಾನವ ಸಂಪನ್ಮೂಲ ಅಭಿವೃದ್ಧಿ, ಉದ್ಯೋಗ ಉದ್ಯೋಗಾವಕಾಶಗಳನ್ನು ಒದಗಿಸುವುದು, ಕೃಷಿ ನೀರಾವರಿ ವಿಸ್ತರಣೆ, ಗೃಹ ಕೈಗಾರಿಕೆಗಳಿಗೆ ಪ್ರೋತ್ಸಾಹ, ಬಡತನ ನಿರುದ್ಯೋಗ ನಿರ್ಮೂಲನೆ, ಗ್ರಾಮೀಣ ಸಂಸ್ಕೃತಿ ಕ್ರೀಡೆಯನ್ನು ಶ್ರೀಮಂತಗೊಳಿಸ್ತಕ್ಕಂಥದ್ದು, ಅರ್ಹರಿಗೆ ಸರ್ಕಾರಿ ಸೌಲಭ್ಯಗಳನ್ನು ಕಲ್ಪಿಸುವುದು, ಜಾತ್ರೆ ಉತ್ಸವ ಹಬ್ಬಗಳನ್ನು ನೆರವೇರಿಸು ನೆರವೇರಿಸುವುದು, ಮಾರುಕಟ್ಟೆ ಮೀನುಗಾರಿಕೆಯ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು. ಅಥವಾ ಇಲ್ಲಿ ಚಾಯ್ಸ್ ಇರತಕ್ಕಂಥ ಕ್ವಶನ್ಗೆ ಆನ್ಸರ್, ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ವಿವರಿಸಿ ಅಂತಕ್ಕಂಥದ್ದು. ಉತ್ತರ, ವಿತ್ತೀಯ ನೀತಿಯ ಮೂಲಕ ಹಣಕಾಸನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು, ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸ್ತಕ್ಕಂಥದ್ದು, ದೇಶದ ಆದಾಯ ಎಲ್ಲ ಜನರು ಸಮಾನವಾಗಿ ಹಂಚಿಕೆಯನ್ನು ಮಾಡ್ತಕ್ಕಂಥದ್ದು, ಕಲ್ಯಾಣ ರಾಜ್ಯ ನಿರ್ಮಾಣ, ಬಂಡವಾಳ ಹೂಡಿಕೆ ಹೆಚ್ಚಿಸ್ತಕ್ಕಂಥದ್ದು, ಆರ್ಥಿಕತೆಯ ಎಲ್ಲ ಕ್ಷೇತ್ರಗಳ ಸಮಾನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಆರ್ಥಿಕ ಸ್ಥಿರತೆ ಮತ್ತು ಅಭಿವೃದ್ಧಿಯ ವೇಗ ಹೆಚ್ಚಿಸುವುದು, ಬಡತನ ನಿರುದ್ಯೋಗ ಬೆಲೆ ಏರಿಳಿತ ಪರಿಣಾಮಕಾರಿಯಾಗಿ ನಿಯಂತ್ರಣವನ್ನು ಮಾಡ್ತಕ್ಕಂಥದ್ದು, ರಾಷ್ಟ್ರೀಯ ತಲಾ ಆದಾಯ ಮತ್ತು ಆದಾಯವನ್ನು ಹೆಚ್ಚಿಸುವುದು, ಕೃಷಿ ಮತ್ತು ಕೈಗಾರಿಕೆಗಳ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರು, ಬ್ಯಾಂಕ್ ಖಾತೆಯನ್ನು ತೆರೆಯು ತೆರೆಯುವುದರಿಂದ ಆಗತಕ್ಕಂತಹ ಪ್ರಯೋಜನಗಳು ಏನು ಅಂತಕ್ಕಂಥದ್ದು. ಬ್ಯಾಂಕ್ನಲ್ಲಿ ಖಾತೆಯನ್ನು ತೆರೆಯುವುದರಿಂದ ನಮಗೇನು ಉಪಯೋಗಗಳಾಗ್ತವೆ ಅಂತಕ್ಕಂಥ ಪ್ರಶ್ನೆಗೆ ಹಣ ಹಣದ ಭದ್ರತೆ, ಹಣ ಪಾವತಿ ಮಾಡಲು ಸಹಾಯಕ, ಹಣದ ವಸೂಲಿಗೆ ಸಹಾಯಕ ಆಗ್ತಕ್ಕಂಥದ್ದು, ಸಾಲ ಸೌಲಭ್ಯ, ಭದ್ರತಾ ಕಪಾಟು ಲಭ್ಯತೆ, ಬ್ಯಾಂಕ್ ವ್ಯವಹಾರ ಸುಗಮವಾಗಿರ್ತಕ್ಕಂಥದ್ದು, ಪರಸ್ಪರ ನಿಧಿಗಳ ವರ್ಗಾವಣೆ, ಹಣದ ವರ್ಗಾವಣೆಗೆ ಸಹಾಯಕ ಆಗ್ತಕ್ಕಂಥದ್ದು. ಅಥವಾ ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಗಳ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತಕ್ಕಂಥ ಪ್ರಶ್ನೆಗೆ ಅನುಪಯುಕ್ತ ಉಳಿತಾಯವನ್ನು ಬಂಡವಾಳ ರೂಪದಲ್ಲಿ ಸಂಗ್ರಹಣೆ, ಉದ್ಯೋಗಗಳನ್ನು ಸೃಷ್ಟಿಸುವರು, ದೇಶೀಯ ನಿವ್ವಳ ಉತ್ಪನ್ನ ಮತ್ತು ಜನರ ತಲಾ ವರಮಾನವನ್ನು ಹೆಚ್ಚಿಸುವರು, ಹೊಸ ಹೊಸ ವಸ್ತು ಮತ್ತು ಸೇವೆಯನ್ನು ಒದಗಿಸುವರು, ಜನರ ಜೀವನ ಮಟ್ಟ ಸುಧಾರಿಸುವರು, ಗ್ರಾಮೀಣ ಪ್ರದೇಶಗಳಲ್ಲಿ ಕೈಗಾರಿಕೆಗಳ ಸ್ಥಾಪನೆ, ಸಮಾಜದ ಏಳಿಗೆಗೆ ಶ್ರಮಿಸುವವರು, ದೇಶದ ರಫ್ತು ವ್ಯಾಪಾರವನ್ನು ಹೆಚ್ಚಿಸುವರು, ತಾಂತ್ರಿಕ ತಾಂತ್ರಿಕತೆ ಬಳಸಿ ಅಧಿಕ ಲಾಭಕ್ಕಾಗಿ ಕೂಡ ಶ್ರಮಿಸುವರು. ಇನ್ನು ಮುಂದಿನ ಮುಖ್ಯ ಪ್ರಶ್ನೆ ಇದು. ಈ ಕೆಳಗಿನ ಪ್ರಶ್ನೆ ಪ್ರಶ್ನೆ ಪ್ರತಿಯೊಂದು ಪ್ರಶ್ನೆಗೂ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳಿರ್ತಕ್ಕಂಥದ್ದು. ಉತ್ತರ ನೋಡೋದಾದರೆ, ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳನ್ನು ವಿವರಿಸಿ ಅಂತಕ್ಕಂಥದ್ದು, ಆಧುನಿಕ ಜಾತ್ಯತೀತತೆ, ಪ್ರಜಾಪ್ರಭುತ್ವದ ಬೆಳವಣಿಗೆ, ರಾಷ್ಟ್ರೀಯವಾದ ಮನೋಭಾವದ ರಾಷ್ಟ್ರೀಯವಾದ ಮನೋಭಾವವನ್ನು ಬೆಳವಣಿಗೆ ಮಾಡ್ತಕ್ಕಂಥದ್ದು, ಸ್ಥಳೀಯ ಭಾಷೆ ಮತ್ತು ಸಾಹಿತ್ಯದ ಬೆಳವಣಿಗೆ, ಸ್ಥಳೀಯ ಭಾಷೆಯಲ್ಲಿ ವೃತ್ತಪತ್ರಿಕೆಗಳ ಬೆಳವಣಿಗೆ, ವಿಮರ್ಶಾತ್ಮಕ ಅಭಿಪ್ರಾಯಗಳ ಬೆಳವಣಿಗೆ, ಸ್ವಾತಂತ್ರ್ಯ ಚಳವಳಿ ಮೇಲೆ ಪ್ರಭಾವ, ಸಾಮಾಜಿಕ ಮತ್ತು ಧಾರ್ಮಿಕ ಚಳವಳಿಗಳು ಆರಂಭ ಮಾಡ್ತಕ್ಕಂಥದ್ದು, ಹೊಸ ಆಲೋಚನೆಗಳ ಬೆಳವಣಿಗೆ, ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯ ಅರಿವು, ವಿದ್ಯಾವಂತ ಹೊಸ ತಲೆಮಾರುಗಳ ಸೃಷ್ಟಿಯನ್ನು ಮಾಡ್ತಕ್ಕಂಥದ್ದು. ಅಥವಾ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾದ ಮಾದರಿ ಮೈಸೂರು ರಾಜ್ಯದ ನಿರ್ಮಾಪಕರು. ವಿವರಿಸಿ. ಏನೇನು ಮಾಡಿದ್ರು ಇವರು ಅಂತಂದ್ರೆ ಇಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಣ ಶುಲ್ಕವನ್ನು ರದ್ದು ಮಾಡಿದರು, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ, ಹತ್ತೊಂಬತ್ತು ನೂರ ಐದರಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯ ಸ್ಥಾಪನೆ, ನೀರಾವರಿ ನೀರಾವರಿ ಸೌಲಭ್ಯಗಳನ್ನು ವಿಸ್ತರಣೆ ಮಾಡ್ತಕ್ಕಂಥದ್ದು, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ನೆರವು, ವಿದೇಶಿ ಅಭ್ಯಾಸಕ್ಕೆ ವಿದ್ಯಾರ್ಥಿ ವೇತನ, ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳ ಸ್ಥಾಪನೆ, ಸಿಮೆಂಟ್ ಕಾಗದ ಕೈಗಾರಿಕೆಗಳ ಸ್ಥಾಪನೆ, ಮಂಡ್ಯದ ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು, ಮೈಸೂರು ಗಂಧದೆಣ್ಣೆ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಬೆಳಗೋಳದ ರಾಸಾಯನಿಕ ಗೊಬ್ಬರ, ಬೆಂಗಳೂರಿನಲ್ಲಿ ಸಾಬೂನು ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಬೆಳಗೋಳದ ರಾಸಾಯನಿಕ ಗೊಬ್ಬರ ಕಾರ್ಖಾನೆ ಸ್ಥಾಪನೆ, ನ್ಯಾಯ ವಿಧೇಯಕ ಸಭಾ ರಚನೆ, ಮೈಸೂರು ಮಾದರಿ ರಾಜ್ಯ ನಿರ್ಮಾಪಕರು, ಗಾಂಧೀಜಿಯವರನ್ನು ರಾಜಶ್ರೀ ಎಂದು ಕರೆದಿದ್ದಾರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆಯನ್ನು ನೋಡೋದಾದರೆ ಪ್ರಶ್ನೆ ಸಂಖ್ಯೆ ಮೂವತ್ತೈದು, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಸಾಧನೆಗಳನ್ನು ತಿಳಿಸಿರಿ ಅಂತಕ್ಕಂಥದ್ದು. ಇವರ ಬಿರುದು ನೇತಾಜಿ ಸುಭಾಷ್ ಚಂದ್ರ ಬೋಸ್. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಎಂದವರು. ಫಾರ್ವರ್ಡ್ ಬ್ಲಾಕ್ ಪಕ್ಷವನ್ನು ಸ್ಥಾಪಿಸಿರ್ತಕ್ಕಂಥವ್ರು. ಆಜಾದ್ ಹಿಂದ್ ರೇಡಿಯೋ ಕ್ರಮ ಕಾರ್ಯಕ್ರಮ ಜಾರಿ, ಸಮಾಜವಾದಿ ಪಕ್ಷವನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು, ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ಹಿಟ್ಲರ್ನಿಂದ ಸಹಾಯವನ್ನು ಯಾಚನೆ ಕೇಳಲ್ಪಟ್ಟಿರ್ತಕ್ಕಂಥವ್ರು, I N A ಸೈನ್ಯದ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ದೆಹಲಿ ಚಲೋಗೆ ಘೋಷಣೆ, ವಿಮಾನ ಅಪಘಾತದಲ್ಲಿ ಸಾವನ್ನು ಕೂಡ ಅಪ್ಕೊಳ್ತಾರೆ. ಪ್ರಶ್ನೆ ಸಂಖ್ಯೆ ಮೂವತ್ತಾರು, ಭ್ರಷ್ಟಾಚಾರ ಒಂದು ಸಾಮಾಜಿಕ ಪಿಡುಗು ಎಂದು ಸಮರ್ಥಿಸಿ ಅಂತಕ್ಕಂಥದ್ದು. ಸಮಾಜ ವಿರೋಧಿ ಮತ್ತು ಅನೈತಿಕವಾದದ್ದು, ಉತ್ತಮ ಆಡಳಿತದ ಪರಮಶತ್ರು, ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ಉತ್ತರದಾಯಿತ್ವಕ್ಕೆ ಭಂಗ ತರತಕ್ಕಂಥದ್ದು, ಸ್ವಜನ ಪಕ್ಷಪಾತ, ವ್ಯವಸ್ಥಿತ ಅಪರಾಧಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು ಈ ಭ್ರಷ್ಟಾಚಾರ. ರಾಜಕೀಯ ದುಷ್ಪರಿಣಾಮಗಳು, ಲಂಚಗುಳಿತನಕ್ಕೆ ಈ ಒಂದು ಭ್ರಷ್ಟಾಚಾರ ಅನುಕೂಲಕಾರಿಯಾಗಿರ್ತಕ್ಕಂಥದ್ದು, ಅನೈತಿಕ ಚಟುವಟಿಕೆಗಳಿಗೆ ಕಾರಣ ಆಗ್ತಕ್ಕಂಥದ್ದು, ವಂಚನೆಗೆ ಅನು ಅನುವು ಮಾಡಿಕೊಳ್ತಕ್ಕಂಥದ್ದು, ಉದ್ದೇಶಪೂರ್ವಕವಾಗಿ ಕಾರ್ಯಗಳನ್ನು ಮುಂದೂಡಿಕೆ ಮಾಡ್ತಕ್ಕಂಥದ್ದು, ವೈಯಕ್ತಿಕ ಮತ್ತು ಸಾಮಾಜಿಕವಾಗಿ ನಕಾರಾತ್ಮಕ ಪರಿಣಾಮ, ನೆಗೆಟಿವ್ ಎಫೆಕ್ಟನ್ನು ಕೂಡ ಈ ಭ್ರಷ್ಟಾಚಾರ ಬೀರ್ತದೆ. ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ವ್ಯವಸಾಯವು ಭಾರತೀಯರ ಪ್ರಮುಖ ಉದ್ಯೋಗವಾಗಿದೆ, ಸ್ಪಷ್ಟೀಕರಿಸಿ. ಭಾರತೀಯರ ಮುಖ್ಯ ಉದ್ಯೋಗ ಕೃಷಿಯಾಗಿದ್ದು ಜನರಿಗೆ ಆರೈಕೆಯನ್ನು ಆಹಾರವನ್ನು ಪೂರೈಕೆ ಮಾಡ್ತಕ್ಕಂಥದ್ದು, ಅನೇಕ ಜನರಿಗೆ ಉದ್ಯೋಗವನ್ನು ಕೂಡ ಒದಗಿಸಿರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಇಲ್ಲಿ ವ್ಯವಸಾಯ. ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುವನ್ನು ಈ ವ್ಯವಸಾಯದ ಮೂಲಕ ಪೂರೈಕೆ ಮಾಡಕ ಮಾಡ್ತಕ್ಕಂಥದ್ದು. ತೃತೀಯ ರಂಗದ ಅಭಿವೃದ್ಧಿಗೆ ಕೂಡ ಈ ವ್ಯವಸಾಯವು ಸಹಾಯಕವಾಗಿದೆ ಅಥವಾ ಉದ್ಯೋಗವಾಗಿದೆ ಅಂತಕ್ಕಂಥದ್ದು. ಹಲವು ಕೈಗಾರಿಕೆಗಳಿಗೆ ಕೈಗಾರಿಕೆಗಳ ಘೋಷಣೆ ಮಾಡ್ತಕ್ಕಂಥದ್ದು. ರಾಷ್ಟ್ರೀಯ ಆದಾಯಕ್ಕೆ ಮಹತ್ತರವಾದ ಕೊಡುಗೆಯನ್ನು ವ್ಯವಸಾಯದ ಮೂಲಕ ಕೊಡ್ತಕ್ಕಂಥದ್ದು. ವಿದೇಶಿ ವಿನಿಮಯ ಗಳಿಕೆಯಲ್ಲಿ ಭಾರತೀಯ ವ್ಯವಸಾಯದ ಪಾತ್ರ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ದ್ವಿತೀಯ ರಂಗದಲ್ಲಿ ಬಹಳಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಸಹಾಯಕ ಆಗ್ತಕ್ಕಂಥದ್ದು. ದನಕರುಗಳಿಗೆ ಮೇವು ಒದಗಿಸ್ತಕ್ಕಂತಹ ಈ ಭಾರತೀಯ ವ್ಯವಸಾಯವು ಭಾರತೀಯರಲ್ಲಿ ಪ್ರಮುಖ ಉದ್ಯೋಗವಾಗಿದೆ ಅಂತಕ್ಕಂಥದ್ದನ್ನು ಹೇಳ್ಬೋದು. ಇನ್ನು ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ಕೊನೆಯ ಪ್ರಶ್ನೆ, ನೀಡಿರುವ ಭಾರತ ನಕ್ಷೆಯಲ್ಲಿ ಯಾವುದಾದರೂ ಐದು ಸ್ಥಳಗಳನ್ನು ಗುರುತಿಸಿ, ಐದು ಅಂಕಗಳಿರ್ತವೆ. ಭಾರತದ ವೇಳಾರೇಖೆ, ಮಸಿನ್ರಾಮ್, ಗಿರ್ ರಾಷ್ಟ್ರೀಯ ಉದ್ಯಾನವನ, ನರ್ಮದಾ ನದಿ, ದಿಗ್ಬಾಯ್, ಭಾರತದ ಚಹಾದ ಬಂದರು, ಭದ್ರಾವತಿ. ಭದ್ರಾವತಿ ಅಂತೂ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಸೊ ನೋಡೋದಾದರೆ ಇಲ್ಲಿ ಮ್ಯಾಪ್ನಲ್ಲಿ ಗುರುತಿಸಿರುವ ಹಾಗೆ ಇಲ್ಲಿ ನಿಮಗೆ ಗಿರ್ ರಾಷ್ಟ್ರೀಯ ಉದ್ಯಾನವನ ನಮಗೆ ಇಲ್ಲಿ ಸಿಗ್ತಕ್ಕಂಥದ್ದು. ಭಾರತೀಯ ವೇಳಾರೇಖೆ ಇಲ್ಲಿದೆ. ಆಮೇಲೆ ಬಿ ಯಾವುದಪ್ಪ ಅಂತಂದರೆ ಇಲ್ಲಿ ಮಾಸಿನ್ರಾಮ್ ಇರ್ತಕ್ಕಂಥದ್ದು ಈ ಪಾಯಿಂಟ್ನಲ್ಲಿ, ಆಮೇಲೆ ದಿಗ್ಬಾಯ್ ಇರ್ತಕ್ಕಂಥದ್ದು ಇಲ್ಲಿ, ಭಾರತ ಚಹಾದ ಬಂದರು ಇರ್ತಕ್ಕಂಥದ್ದು ಇಲ್ಲಿ, ಆಮೇಲೆ ಇದು ನಮ್ಮ ಭದ್ರಾವತಿ ಇರ್ತಕ್ಕಂಥದ್ದು. ಸೊ ನರ್ಮದಾ ನದಿ ಬರ್ತಕ್ಕಂಥದ್ದು ಈ ಪಾಯಿಂಟ್ನಲ್ಲಿ. ಮ್ಯಾಪ್ಗೆ ನಿಮಗೆ ಫೈವ್ ಮಾರ್ಕ್ ಇದೆ. ಮ್ಯಾಪ್ ಈ ವರ್ಷ ನೀವು ಮ್ಯಾಪ್ ತೆಗಿತಕ್ಕಂಥ ಅವಶ್ಯಕತೆ ಇರೋದಿಲ್ಲ, ಅವರೇ ನಿಮಗೆ ಮ್ಯಾಪನ್ನು ಸಜೆಸ್ಟ್ ಮಾಡ್ತಾರೆ ಅಥವಾ ನಿಮಗೆ ಪ್ರೊವೈಡ್ ಮಾಡ್ತಕ್ಕಂತಹ ಕೆಲಸ ಆಗ್ತದೆ ಈ ವರ್ಷ ಪರೀಕ್ಷೆಯಲ್ಲಿ. ಹಾಗಾಗಿ ಇಲ್ಲಿವರೆಗೆ ನಾವು ಎಂಬತ್ತು ಅಂಕಗಳಿಗೆ ಸಮಾಜ ವಿಜ್ಞಾನದ ಭಾಳಷ್ಟು ಈಸಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಉತ್ತರದ ಜೊತೆಗೆ ಪಾಯಿಂಟ್ಗಳ ರೀತಿಯಲ್ಲಿ ವಿಡಿಯೋನ ಮಾಡಿದ್ದೀವಿ. ತಮಗಿದು ಭಾಳಷ್ಟು ಅನುಕೂಲಕಾರಿ ಆಗಿರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿ, ಶೇರ್ ಮಾಡಿರಿ ಅಂತ ಹೇಳ್ತಾ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಾಗಿ ವೇಟ್ ಮಾಡ್ತಾಯಿರಿ. ಇಂಪಾರ್ಟೆಂಟ್ ಕ್ವಶನ್ಸ್ಗಳಿರ್ತವೆ, ಎಕ್ಸಾಮ್ಗೆ ಪಕ್ಕಾ ಬಂದೇ ಬರ್ತಕ್ಕಂಥ ಪ್ರಶ್ನೆಗಳಾಗಿರ್ತಕ್ಕಂಥದ್ದು. ಸರಿಯಾದ ರೀತಿಯಲ್ಲಿ ಪ್ರಿಪ್ರೇಷನ್ ಮಾಡಿಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.